ತುಂಬ ವಿಷಯಗಳನ್ನ ಶೇರ್ ಮಾಡಿದ್ದಾರೆ ಇದೆಲ್ಲರೂ ಅಲ್ಲ ಆಯ್ತು ನನಗೆ ಫಸ್ಟ್ ಬಂದಾಗ ಆರು ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾ ಭರ್ಜರಿ ಮುಹೂರ್ತ ಆಯಿತು ಸಿನಿಮಾ ತುಂಬ ಚೆನ್ನಾಗಾಯಿತು ಆ್ಯಂಡ್ ಇವತ್ತು ಅಯೋಗ್ಯ ಟು ಈ ಸೇಮ್ ಟೆಂಪಲಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ ಆ್ಯಂಡ್ ಅಶ್ವಿನಿ ಮ್ಯಾಮ್ಗೆ ಥ್ಯಾಂಕ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರ ಸಿಂಗ್ಸ್ ನಮ್ಮ ಸಿನಿಮಾ ತಂಡದಲ್ಲಿ ಇರತ್ತೆ ಖುಷಿ ಆಯ್ತು ಅಯೋಗ್ಯ ಸೀಕ್ವೆಲ್ ಅಲ್ಲಿ ಪ್ರತಿಯೊಬ್ಬರು ಇದೀವಿ ಅಂಡ್ ಹೊಸ ಸೇರ್ಪಡೆಗಳಿಗೆ ವೆಲ್ಕಮ್ ಟು ಆರ್ ಟೀಮ್ ಅಂಡ್ ತುಂಬಾ ಚೆನ್ನಾಗ್ ಆಗತ್ತೆ ಈ ಸಿನಿಮಾ ಬಿಕಾಸ್ ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ ಒನ್ ನಮ್ಗೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮಗೆ ಆಲ್ ಓವರ್ ಕರ್ನಾಟಕ ಅದು ನಾವು ಅಯೋಗ್ಯ ಟೂ ಅಂದ ತಕ್ಷಣ ಫಸ್ಟ್ ನಮಗೆ ತಲೆಗೆ ಬಂದಿದೆ ಏನಮಿ ಏನಮಿ ಅದ್ರದ್ದು ರಿಪ್ಲೇಸ್ಮೆಂಟ್ ಯಾವ್ದು ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅಂದ್ಕೊಂಡಿದ್ದೀವಿ ದೇರ್ ಇಸ್ ನೋ ರಿಪ್ಲೇಸ್ಮೆಂಟ್ ಏನಮ್ಮಿ ಈಸ್ ಲೈಕ್ ದ ಮಾಸ್ಟರ್ ಪೀಸ್ ಅಂತ ಅನಿಸ್ತು ಚೇತನ್ ಸರ್ ಬರೆದಿರುವಂಥ ಹಾಡು ಅದು ಆ್ಯಂಡ್ ಅರ್ಜುನ್ ಸರ್ ಏಜೆ ಸೀರಿಯಸ್ಲಿ ಈ ಒಂದು ವೇದಿಕೆ ಮೇಲೆ ನಾವು ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಬಿಕಾಸ್ ಮಹೇಶ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಡಿಒ ಪಿ ಸರ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ನೀವು ಅಷ್ಟು ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ ಸೊ ವಿ ಆರ್ ರಿಯಲಿ ಮಿಸ್ಸಿಂಗ್ ಯು ಮುಂದಿನ ಈವೆಂಟ್ ಅಲ್ಲಿ ಡೆಫಿನೆಟ್ಲಿ ಅವ್ರು ಇರ್ತಾರೆ ಅಂತ ಭಾವಿಸ್ತೀನಿ ಆ್ಯಂಡ್ ನನಗೆ ತಬ್ಲಾ ನಾನಿ ಸರ್ ಹೇಳಿದ್ರು ಸತೀಶ್ ಸರ್ ಇಲ್ಲ ನಾನು ಏನು ಸಪೋರ್ಟ್ ಮಾಡ್ತೀನಿ ಖಂಡಿತ ಇಲ್ಲ ಇಲ್ಲಿರುವಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಇನ್ಫ್ಯಾಕ್ಟ್ ನನಗೆ ನಮ್ಮ ತಂದೆ ಪಾತ್ರ ಅವ್ರಂತೂ ನಿಜವಾಗ್ಲೂ ನಾನು ಅವರ ಮಗಳು ಅವ್ರು ನನ್ನ ತಂದೆ ಥರನೇ ಇದ್ವಿ ಅವಾಗ ಇನ್ನೂ ಬಹುಶಃ ಮೇಗ್ನ ಮದುವೆ ಆಗಿರಲಿಲ್ಲ ಇಟ್ ವಾಸ್ ಆಲ್ಮೋಸ್ಟ್ ಲೈಕ್ ಎರಡು ಇತ್ತು ಇನ್ನು ಮದುವೆಗೆ ಸೊ ಅವಾಗ ಹೆಂಗೆ ನಡೀತಿದೆ ಪ್ರಿಪ್ರೇಷನ್ಸ್ ಅಂತ ಕೇಳ್ತಿದೆ ಆ್ಯಂಡ್ ಹಿ ವಾಸ್ ಇನ್ ಆ್ಯಕ್ಚುಲಿ ಇನ್ ಟಿಯರ್ಸ್ ನಮ್ದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ ಸೊ ಅವಾಗ ನಿಜವಾಗ್ಲೂ ಅವರು ಹಿ ವಾಸ್ ಇನ್ ಟಿಯರ್ಸ್ ಬಿಕಾಸ್ ಅವರ ರಿಯಲ್ ಲೈಫ್ ಮಗಳು ಅವ್ರದ್ದು ಮದುವೆ ಆಗ್ತಿತ್ತು ಆವಾಗ ಅಂತ ಸೊ ಖಂಡಿತವಾಗ್ಲೂ ಅವರ ಒಂದು ಸಪೋರ್ಟ್ ಆ್ಯಂಡ್ ಕೆಲವೊಂದು ವಿಷಯಗಳಲ್ಲಿ ಅವ್ರು ನನಗೆ ಟಿಪ್ಸ್ ಕೊಡ್ತಿದ್ರು ಇಲ್ಲಿ ಯಾರು ಆಫ್ಟರ್ ಲೈಕ್ ಸಿಕ್ಸ್ ಇಯರ್ಸ್ ಆದಮೇಲೆ ನಾವು ಏನೇ ಮಾಡಿದ್ರು ಏನು ಹೇಳಿದ್ರು ನೀವೇನು ಮಾರ್ಗದರ್ಶನ ಹೇಳಿದ್ರು ನಾವು ಅದನ್ನು ನಡ್ಕೊಂಡು ಹೋಗೇ ಹೋಗ್ತೀವಿ ಯು ಆರ್ ಆ ಸೀನಿಯರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ ಆ್ಯಂಡ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ ಸತೀಶ್ ಸರ್ ಅವರ ತಾಯಿ ಪಾತ್ರ ಐ ತಿಂಕ್ ಎರಡು ಸೀನಲ್ಲಿ ನಮಗೆ ಅವಕಾಶ ಇತ್ತು ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂಥದ್ದು ತುಂಬ ಖುಷಿ ಇದೆ ನನಗೆ ಆ್ಯಂಡ್ ಮಾಸ್ತಿ ಸಹ ನಿಮ್ಮ ಡೈಲಾಗ್ಸ್ ನಾವು ಹಲವಾರು ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಅದನ್ನ ಅದನ್ನು ಹೇಳೋದಕ್ಕೆ ಆ್ಯಂಡ್ ಈ ಸಿನಿಮಾದಲ್ಲೂ ವಿ ಆರ್ ಅಸೋಸಿಯೇಟಿಂಗ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಆ್ಯಂಡ್ ವಿಶ್ವಜಿತ್ ಸರ್ ಫಸ್ಟ್ ಟೈಮ್ ನಿಮ್ಮ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ ಬೈ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಇದು ಅವರ ಎರಡನೇ ಸಿನಿಮಾ ಆ್ಯಂಡ್ ನಮಗೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೆಯದಾಗಲಿ ಸಿನ್ಮಾ ಮೊದಲನೇ ಸಿನಿಮಾ ನಮಗೆ ಎಷ್ಟು ಸಕ್ಸಸ್ ಸಿಗುತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮಗೆ ಸುಮ್ ಸಿನಿಮಾ ಮಾಡ್ಕೊಳೋದು ನಮ್ಮ ಜವಾಬ್ದಾರಿ ಏನೋ ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅವ್ರೆಲ್ರಿಗೂ ಈ ಸಿನಿಮಾ ಸೀಕ್ವಲಲ್ಲಿ ನಾವು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ ಅದ್ರ ಜೊತೆಗೆ ಎಲ್ಲ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು ಬಿಕಾಸ್ ಡೇ ಒನ್ ಇಂದ ಯು ಆರ್ ಬೀನ್ ವೆರಿ ಸಪೋರ್ಟಿವ್ ಆ್ಯಂಡ್ ಮುಂದೆ ಕೂಡ ಸಪೋರ್ಟಿವ್ ಆಗಿರ್ತೀರಾ ಅಂತ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಮ್ಯಾನೇಜರ್ಸ್ ಎಲ್ಲ ಟೆಕ್ನಿಷಿಯನ್ಸ್ ನೈನ್ ಅರ್ಚುನ ಎವ್ರಿ ಒನ್ ಲಿಟ್ರಲಿ ಎವ್ರಿ ಒನ್ ನಾನು ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಅವ್ರ ಬಗ್ಗೆ ಮಾತಾಡೋ ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ ನನಗೆ ಅನಿಸ್ತಿತ್ತು ಏನೋ ಬೇಗ ತುಂಬ ಟೈಮ್ ತಗೊಳ್ತಿದ್ದೀನ ಅಂತ ಅದಕ್ಕೋಸ್ಕರ ಇಲ್ಲ ಖಂಡಿತವಾಗ್ಲೂ ಹೇಳ್ತೀನಿ ನಾವಿಬ್ರು ಒಂಥರ ಅಲ್ಲಿ ಟಾಮ್ ಅಂಡ್ ಜರಿ ಹೆಂಗಿರುತ್ತೋ ನಾವು ರಿಯಲ್ ಲೈಫ್ ಟಾಮ್ ಅಂಡ್ ಜರೀಸ್ ವಿ ಹ್ಯಾವ್ ದಟ್ ಕೈಂಡ್ ಆಫ್ ಫ್ರೀಡಮ್ ದಿಸ್ ಇಸ್ ಅವರ್ ಥರ್ಡ್ ಟೈಮ್ ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ ಆ್ಯಂಡ್ ವಿ ಕಾಂಪ್ಲಿಮೆಂಟ್ ಈಚ್ ಅದ ವಿ ಫೈಟ್ ಈಚ್ ಅದ ವಿ ಆಕ್ಚುಲಿ ಲೈಕ್ ಅಷ್ಟು ನಮಗೆ ಒಂದು ಫ್ರೀಡಂ ಇದೆ ಅವ್ರು ಏನೇ ಹೇಳಿದ್ರು ಇನ್ಫ್ಯಾಕ್ಟ್ ನಾವು ಫೋಟೋ ಶೂಟ್ ಅಲ್ಲಿ ಫೋಟೋಶೂಟ್ ಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ ಅವ್ರನ್ನ ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ ಸಿಕ್ಸ್ ಇಯರ್ಸ್ ನೀವು ಹೆಂಗಿದ್ರು ಈಗ್ಲೂ ಹಾಗೆ ಇದ್ದೀರಾ ನೀವು ಅಂತ ಅದೇ ಫಿಸಿಕ್ ಮೇಂಟೈನ್ ಮಾಡಿದಾರೆ ಅವರು ಇನ್ಫ್ಯಾಕ್ಟ್ ಈ ಕಾಂಪ್ಲಿಮೆಂಟ್ ದ ಸೇಮ್ ಇಲ್ಲ ಇಲ್ಲ ನೀವು ಹಾಗಿದ್ರೆ ಸೈ ನೋ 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 ನೀವ್ ಹಾಗೆ ಇದ್ದೀರಾ ಅಂತ ಸೊ ಇಟ್ ವಾಸ್ ಲೈಕ್ ಅ ಚಾಲೆಂಜ್ ನಮ್ಮಿಬ್ರು ಕಡೆಯಿಂದ ಇವ್ರಿಗೆ ಸೀಕ್ವಲ್ ತ್ರೀ ಅದು ಪಾರ್ಟ್ ತ್ರೀ ಮಾಡಿದ್ರು ನಾವು ಹೇಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದಿವಿ ಅವ್ರ ಹೆಂಗಿರ್ತಾರ ಗೊತ್ತಿಲ್ಲ ಪ್ರಾಬ್ಲಿ ಅವ್ರಿಗೆ ಮದ್ವೆ ಆಗಿರುತ್ತೆ ಅವಾಗ ಬಟ್ ಕತೆ ಅಂತ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ ಅಂಡ್ ಓವರ್ ಟು ಯು ಸತೀಶ್ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾವಿಬ್ರು ಅಸೋಸಿಯೇಟ್ ಆಗಿದೆ ಹೋಗೋದು ಬೇಡ ಕನ್ನಡಕ್ಕೆ ಬೇಕು ನಿರ್ದೇಶಕರು ನಮ್ಮ ನಿರ್ದೇಶಕರುಗಳೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ರೆ ನಮ್ಮ ಇಂಡಸ್ಟ್ರಿ ಬೆಳಿಬೇಕಲ್ಲ ನನ್ನ ಆಸೆ ಅದು ನಮ್ಮ ನಿರ್ದೇಶಕರು ಇಲ್ಲೇ ಇರಲಿ ಇಲ್ಲಿಂದ ಬೇರೆ ಕಡೆ ಎಲ್ಲ ಕಡೆ ಮುಟ್ಲಿ ನಾವು ಇಲ್ಲಿಂದ ಎಲ್ಲ ಕಡೆ ಮುಟ್ಟ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಅಂಡ್ ಅಫ್ಕೋರ್ಸ್ ನನ್ನ ಪ್ರೀತಿಯ ರಚಿತಾ ರಾಮ್ ಅವರು ನಂದವರ್ದು ಯಾವಾಗಲೂ ಏನೋ ಖುಷಿಗೆ ಆಗ್ತಾ ಇರುತ್ತೆ ಅಂಡ್ ಇಬ್ಬರು ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದೀವಿ ಅಫಕೋರ್ಸ್ ಮೂರನೇ ಸಿನಿಮಾ ಅಂತಂದ್ರೆ ಎಲ್ರು ಯೋಚನೆ ಮಾಡಿ ಆ ಪೇರ್ನ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ರಚಿತ ಅವರು ಅವತ್ತಿಂದ ಇವತ್ತಿಗೂ ಮೆಟರ್ ಮಾಡ್ಕೊಂಡ್ ಬಂದಿದ್ದಾರೆ ಅಂಡ್ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಇಟ್ಟಾಗ ಹೆಸರ್ನ ಫಸ್ಟ್ ನಾನು ಒಂದು ಮಾತು ಹೇಳಿದೆ ಮಹೇಶ್ಗೆ ಅಫ್ಕೋರ್ಸ್ ಇಡೀ ಏನ್ ಅದ್ರಲ್ಲೇನು ತಪ್ಪು ಈಗ ಎಲ್ರಿಗೂ ಗಂಡ್ ಗಂಡ್ ಮಕ್ಕಳಿಗೆ ಅಷ್ಟು ಸೂಪರ್ ಸ್ಟಾರ್ ಈ ಸೂಪರ್ ಸ್ಟಾರ್ ಅಂತ ನಾವು ಕೊಡ್ತೀವಿ ಹೆಣ್ಮಕ್ಳು ಇಡ್ಲಿ ಬಿಡಿ ಇಟ್ಕೊಳ್ಳಿ ಬಿಡಿ ಅದು ಬಿಡಿ ನಾನು ಆ ಹೇಳಿದೆ ಅದಕ್ಕೆ ಸೂಪರ್ ಸ್ಟಾರ್ ಅವ್ರಿಗೆ ಏನಂದ್ರೆ ಆ ಹತ್ತು ವರ್ಷಕ್ಕೆ ಅವ್ರಿಗೆ ಸಿಗಬೇಕಾದಂತ ಗೌರವ ಅದು ಅಂಡ್ ಸಿಕ್ಕಿದೆ ಅದು ಒಳ್ಳೆದಿ ಈ ಮುಖ ನಮ್ಮ ಸಿನಿಮಾ ಅಂದ್ರೆ ಅವ್ರ ಟೆಂಟ್ಲಿ ಸದಾಕಾಲ ಉಳೀಲಿ ಅಂತ ನಾನು ಹಾರೈಸ್ತೀನಿ ಹಿಂಗೆ ನಾವು ಬಟ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಬೀಯ್ ಸೀನಿಯರ್ ಥ್ಯಾಂಕ್ಸ್ ಸಲ ಅದು ಟೈಟಲ್ ಏನೇ ಇದ್ರು ಏನೇ ಗೊತ್ತಿಲ್ಲ ನನಗೆ ಅದರ ಬಾ ಅದರದ್ದು ಟೈಟಲ್ ಭಾರ ಸಖತ್ ಇದೆ ಅದು ತುಂಬ ದೊಡ್ಡ ಭಾರ ಅದು ಟೈಟಲ್ ಬಟ್ ಸತ್ಯ ಹೇಳ್ತೀನಿ ಲೇಡಿ ಸೂಪರ್ ಸ್ಟಾರೋ ಸೂಪರ್ ಸ್ಟಾರೋ ಅಲ್ಲ ಸ್ಟಾರೋ ಏನೋ ಗೊತ್ತಿಲ್ಲ ನಾನು ಇನ್ನೂ ನನ್ನ ಅಭಿಮಾನಿಗಳಿಗೆ ಯಾವಾಗ್ಲೂ ಸದಾ ಬುಲ್ಬುಲ್ ಆಗಿ ಇರ್ತೀನಿ ನಾನು ಬುಲ್ಬುಲ್ಲಾಗಿ ಇನ್ನೊಂದು ಇನ್ಸಿಡೆಂಟ್ ಹೇಳ್ಬೇಕು ನಾವು ಈ ಫೋಟೋ ಶೂಟ್ ಮಾಡ್ಬೇಕು ಅಂತಂದಾಗ ಒಂದು ರಚಿತ ಅವ್ರು ಸಪೋರ್ಟ್ ಮಾಡಿದ್ದು ಹೇಳ್ತೀನಿ ನಾನು ಒಬ್ಬ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಎಲ್ಲ ಹೀರೋಯಿನ್ ಗಳು ಇರ್ಲಿ ಅಂತ ನಾನು ಹಾರೈಸ್ತೀನಿ ಇನ್ನೇನಿಲ್ಲ ಬೇರೆ ಏನಿಲ್ಲ ಒಳ್ಳೇದಾಗಲಿ ನೀವೆಲ್ಲರೂ ನಮ್ಗೆ ಹಾರೈಸಿ ನಾವೆಲ್ಲರೂ ಈ ಸಿನಿಮಾನ ಚೆನ್ನಾಗಿ ಮಾಡ್ಕೊಂಡ್ ಅಲ್ಲಿ ಈ ಸಿನಿಮಾಗ್ ಇರ್ಲಿ ಅಂತ ನಿಮ್ ಹಾರೈಕೆ ಇರಲಿ ಯಾಕಂದ್ರೆ ಕನ್ನಡ ಸಿನಿಮಾ ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ದೊಡ್ಡ ಸಿನಿಮಾ ಆಗುತ್ತೆ ಅಯೋಗ್ಯ ಆಗಿತ್ತು ಅಯೋಗ್ಯ ಟೂನು ಆಗಲಿ ಅಂತ ನಿಮ್ಮೆಲ್ಲರೂ ಹಾರೈಕೆರಲಿ ಅಂಡ್ ಮುನೇಗೌಡ ಸರ್ ಅವರ ಫ್ಯಾಮಿಲಿ ಬಂದಿದೆ ಮಹೇಶ್ ಅವರ ಫ್ಯಾಮಿಲಿ ಬಂದಿದೆ ಇಲ್ಲಿ ಎಲ್ಲರ ಫ್ಯಾಮಿಲಿ ಅಂಡ್ ನಮ್ಮ ಎಕ್ಸ್ ನಮ್ಮ ಫ್ಯಾಮಿಲಿ ಈ ಫ್ಯಾಮಿಲಿ ಅಂಡ್ ಅಫ್ಕೋರ್ಸ್ ಅರ್ಚನಾ ಮತ್ತೆ ನಯನ ಅವರ ಎಫರ್ಟ್